ನೀವು ಕೆಲವು ದಿನಗಳಿಂದ ಕೆಮ್ಮಿನಿಂದ ಬಳಲುತ್ತಿದ್ದರೂ ಅಥವಾ ದೀರ್ಘಕಾಲದ ಕೆಮ್ಮಿನಿಂದ ಕಂಗೆಟ್ಟಿದ್ದರೂ ಇಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅದ್ಭುತವಾದ ಮನೆಯ ಪರಿಹಾರವನ್ನು ಹೇಳಲು ಹೋಗುತ್ತಿದ್ದೇನೆ. ಇದನ್ನು ಬಳಸಿದರೆ ನಿಮ್ಮ ಹಳೆಯ ಕೆಮ್ಮು ಕೂಡ ಬೇಗನೆ ಮತ್ತು ಸುಲಭವಾಗಿ ಕಡಿಮೆಯಾಗುತ್ತದೆ. ಇಂದು ನಾನು ಹೇಳಲಿರುವ ಈ ಪರಿಹಾರವು ಒಣ ಕೆಮ್ಮಿಗೂ ಕಫದಿಂದ ಕೂಡಿದ ಕೆಮ್ಮಿಗೂ ಬಹಳ ಪರಿಣಾಮಕಾರಿ. ಈಗಾಗಲೇ ಹಲವಾರು ಔಷಧಿ, ಸಿರಪ್ ತೆಗೆದುಕೊಂಡು ಬೇಸತ್ತಿದ್ದರೆ ಒಮ್ಮೆ ಇದನ್ನು ಖಂಡಿತ ಪ್ರಯತ್ನಿಸಿ. ನೀವು ನಿರಾಶರಾಗುವುದೇ ಇಲ್ಲ. ಉತ್ತಮ ಫಲಿತಾಂಶ ಗ್ಯಾರಂಟಿ. ಹಾಗಾದರೆ ಹೆಚ್ಚಿನ ಕಾಲ ಕಳೆದುಕೊಳ್ಳದೆ ಈ ಆಸಕ್ತಿದಾಯಕ ವಿಡಿಯೋವನ್ನು ಶುರು ಮಾಡೋಣ. ಇಂದು ಮಾಡುವ ಈ ಕೆಮ್ಮಿನ ಪರಿಹಾರವನ್ನು ವಯಸ್ಕರು ಮತ್ತು ಮಕ್ಕಳು ಇಬ್ಬರೂ ಬಳಸಬಹುದು. ಇದನ್ನು ತಯಾರಿಸಲು ಕೇವಲ 5 ಪದಾರ್ಥಗಳು ಬೇಕಾಗುತ್ತವೆ. ನಿಮ್ಮ ಅಡುಗೆ ಮನೆಯಲ್ಲಿ ಎಲ್ಲವೂ ಸುಲಭವಾಗಿ ಸಿಗುತ್ತವೆ. ಮೊದಲ ಪದಾರ್ಥ ಕರಿಮೆಣಸು. ಕರಿಮೆಣಸಿನಲ್ಲಿ ಕಫ ನಿವಾರಕ ಗುಣಗಳಿವೆ. ಅಂದರೆ ವಾಯುಮಾರ್ಗಗಳಲ್ಲಿ ಸಿಲುಕಿರುವ ಕಫವನ್ನು ತೆಳುಗೊಳಿಸಲು, ಹೊರಗೆ ಹಾಕಲು ಸಹಾಯ ಮಾಡುತ್ತದೆ. ವಾಯುಮಾರ್ಗಗಳನ್ನು ಶುದ್ಧವಾಗಿ ಇಡುತ್ತದೆ, ಸೋಂಕು ಕಡಿಮೆ ಮಾಡುತ್ತದೆ ಮತ್ತು ಕೆಮ್ಮನ್ನು ತಗ್ಗಿಸುತ್ತದೆ. ಎರಡನೇ ಪದಾರ್ಥ ಕೋಕೋ ಮೆಣಸು, ಲಾಂಗ್ ಪೆಪ್ಪರ್. ಇದು ಎಲ್ಲ ರೀತಿಯ ಉಸಿರಾಟ ಸಮಸ್ಯೆಗಳಿಗೆ ಉಪಯುಕ್ತ. ಒಣ ಕೆಮ್ಮನ್ನು ಶಮನಗೊಳಿಸುತ್ತದೆ, ಕಫದ ಕೆಮ್ಮಿಗೂ ಪರಿಹಾರ ಕೊಡುತ್ತದೆ. ದೀರ್ಘಕಾಲ ಕೆಮ್ಮಿದ್ದರೆ ವಾಯುಮಾರ್ಗಗಳು ಕಿರಿದಾಗುತ್ತವೆ. ಕೋಕೋ ಮೆಣಸು ಈ ದಟ್ಟಣೆಯನ್ನು ಕಡಿಮೆ ಮಾಡುತ್ತವೆ. ಉಸಿರಾಟ ಸುಲಭವಾಗುತ್ತದೆ ಮತ್ತು ಕೆಮ್ಮು ನಿಧಾನವಾಗಿ ಕಡಿಮೆಯಾಗುತ್ತದೆ. ಮೂರನೇ ಪದಾರ್ಥ ಸೆಲರಿ ಅಥವಾ ಅಜ್ವೈನ್. ಸೆಲರಿ ಎದೆಯ ದಟ್ಟಣೆಯನ್ನು ಕಡಿಮೆ ಮಾಡುತ್ತದೆ. ಕೆಮ್ಮು, ಶೀತ, ಕಂಜೆಷನ್ ಇವಕ್ಕೆ ಇದು ತುಂಬ ಒಳ್ಳೆಯದು. ನಾಲ್ಕನೆಯ ಪದಾರ್ಥ ಹಸಿರು ಏಲಕ್ಕಿ ಅಥವಾ ಸಣ್ಣ ಏಲಕ್ಕಿ. ಗಂಟಲಿನ ಸೋಂಕನ್ನು ಕಡಿಮೆ ಮಾಡುತ್ತದೆ, ಎದೆಗೆ ಶಮನ ನೀಡುತ್ತದೆ. ಗಂಟಲಿನಲ್ಲಿ ಸಿಲುಕಿರುವ ಲೋಳೆ ಕಫವನ್ನು ಸರಾಗವಾಗಿ ಹೊರಗೆ ಹಾಕಲು ಸಹಾಯ ಮಾಡುತ್ತದೆ. ಕೆಮ್ಮು, ಶೀತಕ್ಕೆ ತ್ವರಿತ ಪರಿಹಾರ ಕೊಡುತ್ತವೆ. ಐದನೇ ಪದಾರ್ಥ ಶುಂಠಿ. ಶುಂಠಿಯಲ್ಲಿ ಉರಿಯೂತ ನಿವಾರಕ ಗುಣಗಳಿವೆ. ಎದೆಯಲ್ಲಿನ ದಟ್ಟಣೆ ಕಡಿಮೆಯಾಗುತ್ತದೆ. ಗಂಟಲಿನ ಸೋಂಕು ಮತ್ತು ಲೋಳೆ ಹೊರಗೆ ಹಾಕಲು ಸಹಾಯ ಮಾಡುತ್ತದೆ. ಶ್ವಾಸಕೋಶದ ಉರಿಯೂತ ಕೂಡ ಕಡಿಮೆಯಾಗುತ್ತದೆ. ಇದು ಹಲವಾರು ಉಸಿರಾಟ ಸಮಸ್ಯೆಗಳಿಗೆ ಸಹಾಯಕ. ಈ ಮಿಶ್ರಣವನ್ನು ಹೇಗೆ ತಯಾರಿಸಬೇಕು? 1/4 ಟೀ ಸ್ಪೂನ್ ಕರಿಮೆಣಸಿನ ಪುಡಿ, 1 ಟೀ ಸ್ಪೂನ್ ಕೋಕೋ ಮೆಣಸು, 4 ಟೀ ಸ್ಪೂನ್ ಸೆಲರಿ, 1 ಟೀ ಸ್ಪೂನ್ ಪುಡಿ ಮಾಡಿದ ಶುಂಠಿ, ಹಸಿರು ಏಲಕ್ಕಿ, ಅದು ಒಳಗಿನ ಭಾಗ ಮಾತ್ರ, ಸಿಪ್ಪೆ ಬೇಡ. ಎಲ್ಲವನ್ನು ಒಟ್ಟಿಗೆ ಒದೆದು ಅಥವಾ ಪುಡಿ ಮಾಡಿ ಮಿಶ್ರಣ ಮಾಡಿ.
ಈಗ ಬೆಲ್ಲವನ್ನು ತಯಾರಿಸೋಣ. ಒಂದು ನಾನ್ ಸ್ಟಿಕ್ ಪ್ಯಾನ್ ತೆಗೆದುಕೊಳ್ಳಿ. 5 ಚಮಚ ಬೆಲ್ಲ ಹಾಕಿ ಸ್ವಲ್ಪ ನೀರು ಸೇರಿಸಿ. ಕಡಿಮೆ ಉರಿಯಲ್ಲಿ ನಿಧಾನವಾಗಿ ಕರಗಲು ಬಿಡಿ. ಬೆಲ್ಲ ಕರಗಲಾರಂಭಿಸಿದ ಕೂಡಲೇ ನೀವು ಈ ಮಿಶ್ರಣ ಮಾಡಿದ ಪದಾರ್ಥವನ್ನು ಅದಕ್ಕೆ ಸೇರಿಸಿ. ತುಂಬ ಬೇಯಿಸಬಾರದು, ಕೇವಲ 1-2 ನಿಮಿಷ ಮಾತ್ರ ಕಡಿಮೆ ಉರಿಯಲ್ಲಿ ಬೇಯಿಸಿ. ಸುಡಬಾರದು, ಸುಟ್ಟರೆ ರುಚಿ ಕೆಡುತ್ತದೆ. ನಂತರ ಗಾಜಿನ ಬಾಟಲಿಯಲ್ಲಿ ಸಂಗ್ರಹಿಸಿ. ಹೇಗೆ ಸೇವಿಸಬೇಕು? ಬೆಳಿಗ್ಗೆ ಅರ್ಧ ಚಮಚ, ರಾತ್ರಿ ಮಲಗುವ ಮೊದಲು ಅರ್ಧ ಚಮಚ. ರಾತ್ರಿ ಯಾವಾಗಲೂ ಮಲಗುವ ಮುನ್ನ ಮಾತ್ರ ಸೇವಿಸಿ. ಸೇವಿಸಿದ ನಂತರ ಬೆಚ್ಚಗಿನ ನೀರು ಕುಡಿಯಿರಿ. ತಣ್ಣನೆ ಹುಳಿ ಪದಾರ್ಥಗಳು ತಕ್ಷಣ ತೆಗೆದುಕೊಳ್ಳಬೇಡಿ. ಧೂಮಪಾನವನ್ನು ತಪ್ಪಿಸಿ. ಕೆಮ್ಮು ಹೆಚ್ಚು ಇದ್ದರೆ ಅಗತ್ಯಕ್ಕೆ ಅನುಗುಣವಾಗಿ ತೆಗೆದುಕೊಳ್ಳಬಹುದು. ಫಲಿತಾಂಶ ಯಾವಾಗ ಕಾಣುತ್ತದೆ? 10 ನಿಮಿಷಗಳಲ್ಲಿ ಕೆಮ್ಮು ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ದೀರ್ಘಕಾಲದ ಕೆಮ್ಮಿಗೆ 3ರಿಂದ 7 ದಿನ ನಿರಂತರವಾಗಿ ಸೇವಿಸಬೇಕು. ತುಂಬ ಹಳೆಯ ಕೆಮ್ಮು ಅಥವಾ ತೀವ್ರ ಕೆಮ್ಮಿದ್ದರೆ 7 ದಿನಕ್ಕೂ ಹೆಚ್ಚು ತೆಗೆದುಕೊಂಡರೂ ಪರವಾಗಿಲ್ಲ. ಈ ಪರಿಹಾರದಿಂದ ನಿಮಗೆ ಖಂಡಿತ ಉತ್ತಮ ಸುಧಾರಣೆ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.